ಕತೆಗಳನ್ನು ಹೇಳುವ ಮೂಲಕನೇ ನಮ್ಮ ಕತೆಗಳ ಸಾರಾಂಶವನ್ನ, ನೀತಿಯನ್ನ ಹೇಳ್ತಾ ಅದರಂತೆ ಬಾಳಿ ಅಂತ ಹೇಳಿ ನಮ್ಮ ನಮಗೆ ಬಹಳ ಇಷ್ಟ ಆಗಿರ್ತಕ್ಕಂಥ ಒಬ್ಬ ಸರ್ ಇದ್ರು. ಗೊತ್ತಾ ನಿಮ್ಗೆಲ್ಲ? ಯಾರು ಗೊತ್ತಾ? ಗುಡ್ಡಪ್ಪ ಸರ್. ಅವರು ದೈವಾಧೀನರಾಗಿದ್ದಾರೆ. ಅವ್ರನ್ನ ಸಹ ಈ ಕ್ಷಣದಲ್ಲಿ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಗುಡ್ಡಪ್ಪ ಸರ್ ಅವರಿಗೂ ಸಹ ಆ ದೇವರು ಆತ್ಮಶಾಂತಿಯನ್ನ ನೀಡಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಪ್ರಾಥಮಿಕ ಶಾಲೆ ನಿಜವಾಗ್ಲೂ ಆ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ದಿನಗಳು ನಮ್ಮ ಜೀವನದಲ್ಲೇ ಮರೆಯಲಾರದ ದಿನಗಳು. ಸೊ ಅಂತಹ ಧೀಮಂತ ನಾಯಕರು ನಮ್ಮ ಜೀವನವನ್ನ ಬೆಳಗಿಸಿದ್ರು, ಜೀವನವನ್ನ ಆದರ್ಶಪ್ರಾಯವಾಗಿ ಮಾಡಿದ್ದಾರೆ. ಇನ್ನೂ ನಾವು ಕಲಿಬೇಕಾಗಿರೋದು ಬಹಳ ಇದೆ. ಅವರಿಂದ ಇನ್ನೂ ಕಲಿತೀವಿ, ಅವ್ರು ಹೇಳಿದ ಮಾರ್ಗದಲ್ಲಿ ನಡಿತೀವಿ ಅಂತ ಹೇಳಿ ಈ ವೇದಿಕೆ ಮೂಲಕ ಮತ್ತೆ ಮಾತಾಡ್ತಿದೀವಿ. ಈಗ ಮತ್ತೆ ನಾವು ಒಂದು ಸಿಂಪಲ್ ಜಲಕ್ ತೋರಿಸ್ತಾ ಇದ್ದೀನಿ. ಏನಂದ್ರೆ, ನಾವು ಈ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಲಿಕ್ಕೆ ಒಂದು ತಿಂಗಳು ಶ್ರಮ ಪಟ್ಟಿದ್ದೀವಿ. ಏ ಗುರು ಬಸವರಾಜ ಬಾ ಅಲ್ಲಿಗೆ ಅಂದ್ರೆ ಬರ್ತೀನಿ ತಡಿಯೋ ಅಂತ ಹೇಳ್ತಿದ್ದ. ಅದನ್ನ ಯಾವ ರೀತಿ ಪ್ರಯತ್ನ ಪಟ್ವಿ ಅನ್ನೋದನ್ನ, ನಮ್ಮ ಶ್ರಮವನ್ನ, ನಮ್ಮ ಪ್ರಯತ್ನವನ್ನ ಈ ವೇದಿಕೆ ಮೇಲೆ ವೀರೇಶ್ ರವರು ತಮ್ಮದೇ ದಾಟಿಯಲ್ಲಿ ಹೇಳಲಿಕ್ಕೆ ವೇದಿಕೆಗೆ ಬರ್ತಾ ಇದ್ದಾರೆ. ಅವರಿಗೆ ಸ್ವಾಗತ.
ನಮಸ್ಕಾರ. ಎರಡ್ ಸಾವಿರದ ಒಂದು ಎರಡ್ ಸಾವಿರದ ಎರಡನೇ ಸಾಲಿನ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನ, ಹಾಗೆ ಎಲ್ಲರಿಗೂ ನಮ್ಮ ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ನನಗೆ ಅಚಾನಕ್ಕಾಗಿ ಶಿವರಾಚಾರ್ಯವರು ನಮಗೆ ಸಿಕ್ಕರು. ಹಿಂಗೆ ಹೋಗ್ಬೇಕಾದ್ರೆ ಅವಾಗ ಹೇಳಿದ್ರು ಅವರು, ಇಲ್ಲ ಈ ಥರ ಕಾರ್ಯಕ್ರಮನ ಮಾಡಬೇಕು ಅಂತಂದೇಳಿ. ವೃತ್ತಿಯಲ್ಲಿ ನಾನು ಅಡಿಗೆ ಭಟ್ರು, ವೃತ್ತಿಯಲ್ಲಿ ಅಡಿಗೆ ಭಟ್ರು. ಈ ಥರ ಕಾರ್ಯಕ್ರಮ ಮಾಡಬೇಕು ಅಂದಾಗೆ ನಾನು ಖುಷಿಯಿಂದನೇ ಓಕೆ ಅಂದೆ. ಅಂದರೆ ನನಗೆ ಇಷ್ಟು ನಮ್ಮ ಗುರುಗಳನ್ನ ನಾನು ಒಂದೇ ವೇದಿಕೆ ಮೇಲೆ ನೋಡ್ತಾ ಇದ್ದೀನಿ ಅಂದ್ರೆ ಇವತ್ತು ಎಷ್ಟು ಖುಷಿ ಅಂದ್ರೆ ಅಷ್ಟು ಖುಷಿ ಆಗ್ತಾ ಇದೆ. ಬಟ್ ಮಾತಾಡಕ್ ಬರಲ್ಲ, ಸ್ವಲ್ಪ ಮಾತಾಡ್ತೀನಿ. ಈ ಕಾರ್ಯಕ್ರಮನ ನಾವು ಆಯೋಜಿಸ್ಬೇಕಾದ್ರೆ ತುಂಬಾ ತುಂಬಾ ದಿನದಿಂದ ಶ್ರಮ ಪಟ್ಟಿದ್ದೀವಿ. ಒಂದು ತಿಂಗಳು ನಾವು ಮಾತಾಡಿದೀವಿ. ಯಾವ ತರ ಮಾತಾಡಿದೀವಿ ಅಂದ್ರೆ ಅದು ಹುಚ್ಚರ ತರ ಮಾತಾಡಿದ್ವಿ, ಹುಚ್ಚರ ತರ. ಹೆಂಗೆ ಅಂದ್ರೆ ಕಾನ್ಫಿಡೆನ್ಸ್ ಕಾಲ್ ಆಗ್ತಿದ್ವಿ ಪ್ರತಿಯೊಬ್ಬರಿಗೂ, ನಮ್ಮ ಸ್ನೇಹಿತರಿಗೆ. ಅದರಲ್ಲಿ ನಮ್ಮ ವೇದಮೂರ್ತಿ ಮಾತಾಡಿದ್ರು ನನ್ನ ಹತ್ರ, ವೀರೇಶಿ ಏನೋ ನಾನು ಹೇಳ್ದೆ, ಇಲ್ಲ ಶಿವರ ಈ ಥರ ಎಲ್ಲ ಕಾರ್ಯಕ್ರಮಗಳು ಮಾಡ್ಬೇಕಂತ ನಾವೆಲ್ಲ ಲೀಸ್ಟ್ ಮಾಡ್ಕೊಂಡಿದೀವಿ ಅಂತಂದು ಹೇಳ್ದೆ. ವೇದಮೂರ್ತಿ ಹೇಳ್ದ, ಹೇ ಹೋಗಲೇ ಅವನವನ ಅದೇನ್ಲೇ ಅವನು ಎಷ್ಟು ಮೇಷ್ಟ್ರು ಲೀಸ್ಟ್ ಮಾಡ್ಕೊಂಡ್ ಬಂದ್ಬಿಡೋಣ, ಇದನ್ನೆಲ್ಲ ಮಾಡೋಕ್ಕಾಗತ್ತೆ ಈ ಕಾರ್ಯಕ್ರಮದಲ್ಲಿ, ಇನ್ಯಾವ ನೀನು, ಏಯ್ ಅದೆಲ್ಲ ಆಗೋದಲ್ಲ, ಸುಮ್ಮನೆ ಬಗೆಹರಿದ ಕೆಲಸ, ಸುಮ್ಮನೆ ಏನಪ್ಪ ಸಿಂಪಲ್ ಮಾಡ್ಬೇಕು, ಮೇಷ್ಟ್ರು ಕರೆಸ್ಬೇಕು, ಸ್ವಾಗತ ಮಾಡ್ಬೇಕು, ಅವ್ರಿಗೆ ಭಾಷಣ ಮಾಡ್ಬೇಕು, ಬಿಡ್ಬೇಕು ಅಂತಂದೇಳಿ. ಆದ್ರೆ ನಾವು ಎಲ್ಲರೂ ಇದೇ ಥರನೇ ದಿನ ದಿನ ಕಾನ್ಫಿಡೆನ್ಸ್. ಅಲ್ಲಿ ನಮ್ಮ ಗುಜರಾತ್ನಿಂದ ಬಸವರಾಜಿ ಕಾನ್ಫಿಡೆನ್ಸ್ ಆಗಿದ್ರು. ಅವ್ರು ಹೇಳಿದ್ರು, ಈ ಕಾರ್ಯಕ್ರಮದಲ್ಲಿ ಯಾಕಂತಂದ್ರೆ ನಾವು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅದು ಇದು ಇರಬೇಕು, ತುಂಬ ಸ್ಪಿರಿಟ್ ಆಗಿರ್ಬೇಕು, ಅದು ಕಾರ್ಯಕ್ರಮ ತುಂಬ ಸೊಗಸಾಗಿರ್ಬೇಕು. ಈ ಥರ ಮಾಡಿದರೆ ಶಿವರಾಯಿ ನೋಡಪ್ಪ ಸ್ವಲ್ಪ ನಮ್ಗೆ ಯಾವುದೇ ಥರದ ತೊಂದರೆ ಆಗ್ಬಾರ್ದು, ಯಾಕಂದ್ರೆ ನಮ್ಮ ಗುರುಗಳು ಬಂದಿರ್ತಾರೆ, ಅಲ್ಲಿ ನಮಗೆ ಅವರಿಗೆ ಯಾವುದೇ ಥರದ ಒಂದು ಅಸಹ್ಯ ಥರ ಆಗ್ಬಾರ್ದು, ನಮ್ಮ ಗುರುಗಳು ಅಂದ್ರೆ ತುಂಬ ಇಷ್ಟ ಅಂತಂದು ಬಸವರಾಜ್ ಅವರು ಮಾತಾಡಿದ್ರು. ಆಮೇಲೆ ಪ್ರಶಾಂತ್ ಅವ್ರಿಗೆ ಕಾನ್ಫಿಡೆನ್ಸ್ ಹಾಕಿದ್ವಿ. ಅವಾಗ ಏನಾಯ್ತು ಅಂತಂದ್ರೆ ಅವನು, ಏಯ್ ಏನ್ಲೇ ನಾನು ಅವನಿಗೆ ಮಾಡಿದ್ದೆ ಅವ್ನು ಬರ್ತಾನ ಅಂದನ, ಇವನಿಗೆ ಮಾಡಿದ್ದೆ ಇವನು ಬರ್ತಾನ ಅಂತಾನ ಅಂತಂದ. ಲೇಡೀಸ್ಗೆಲ್ಲ ಫೋನ್ ಮಾಡಿದೇನಪ್ಪ ನೀನು ಅಂತಂದ. ಶಿವರಾಯ್ ಶಿವರಾಯ್ ಹೇಳ್ತಾನೆ, ಇಲ್ಲ ನಾನೆಲ್ಲ ಮಾತಾಡಿದ್ದೀನಿ, ಎಲ್ಲ ಮಾತಾಡಿದ್ದೀನಿ ಕಣ್ರೋ, ಯಾಕಂದ್ರೆ ತುಂಬ ಚೆನ್ನಾಗಿ ಆಗ್ತಾಯಿದೆ ಕಾರ್ಯಕ್ರಮ, ನಮ್ಮ ಊರಿಂದ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ಲ ಹುಡುಗಿಯರು ಹುಡುಗರು ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರಪ್ಪ. ನಮ್ಮ ಗುರುಗಳಂತೂ ಅಷ್ಟು ಎಷ್ಟು ಕ್ಯೂರಿಯಾಸಿಟಿ ತೋರಿಸಿದ್ರಂದ್ರೆ ತುಂಬ ಕ್ಯೂರಿಯಾಸಿಟಿ ತೋರಿಸಿದ್ರು. ಈ ಥರ ನಾವು ಖುಷಿ ಖುಷಿಯಾಗಿ ರಾತ್ರಿ ಒಂದು ಗಂಟೆ ತನಕ ಒಂದು ತಿಂಗಳು ಮಾತಾಡಿದೀವಿ. ಅಂದ್ರೆ ನಮಗೆ ಕಾನ್ಫಿಡೆನ್ಸ್ ಆಗ್ತಾ ಯಾವ ಬಸವರಾಜ್ ಅಂತಾನೆ ಗೊತ್ತಿಲ್ಲ, ಕಾನ್ಫಿಡೆನ್ಸ್ ಆಗ್ತಾ ಯಾವ ಪ್ರಶಾಂತ್ ಅಂತಾನೆ ಗೊತ್ತಿಲ್ಲ. ನಿಜ ನಮ್ ಗ್ರೂಪಲ್ಲಿ ಫೋಟೋ ಹಾಕಿದ್ರು ಪ್ರಶಾಂತ್ ಅಂತ ನನಗೆ ಗೊತ್ತಿಲ್ಲ, ನನ್ನ ಕ್ಲಾಸ್ಮೇಟು, ನಮ್ಮ ಊರಿನ ಹುಡುಗ, ನನ್ನ ಮಾವ ಮಗ ಅವನು, ಆದ್ರೂ ನನಗೆ ಗೊತ್ತಿಲ್ಲ. ಮುರುಗೇಶ್ ಅಂತ ಹಾಕಿದ್ರು. ಇವನ್ ಯಾರಪ್ಪ ಮುರುಗೇಶ್ ಉದ್ಭವ ಆದ ನಮ್ಮ ಹತ್ತನೇ ತರಗತಿಯಲ್ಲಿ ಮುರುಗೇಶ್ ಅಂತ ಯಾರೆಲ್ಲ ಅಟೆಂಡೆನ್ಸ್ ಅಲ್ಲಿ ಇವನೇನು ಮುರುಗೇಶ್ ಅಂತ ಹಾಕಿದಲ್ಲ, ಇಲ್ಲ ಆ ಥರ ಬರ್ತಾ ಇದೆ ಅಂತ ಅವಾಗ ಗೊತ್ತಾಯ್ತು. ಹಿಂಗೆ ನಮಗೆ ಯಾವ್ಯಾವ ಮುಖಗಳು ನಮಗೆ ಗೊತ್ತಿದ್ದಿಲ್ಲ, ಹಳೆ ನೆನಪುಗಳು ಮರ್ತೋಗ್ಬಿಟ್ಟಿದ್ವಿ. ಮತ್ತೆ ಈ ನೆನಪನ್ನ ನಾವು ತಗೊಂಡ್ವಿ. ಯಾಕಂತಂದ್ರೆ ತಾಯಿ ಗರ್ಭದಿಂದ ಬರ್ಬೇಕಾದ್ರೆ ಉಸಿರಿರುತ್ತೆ, ತಾಯಿ ಗರ್ಭದಿಂದ ಬರ್ಬೇಕಾದ್ರೆ ಉಸಿರಿರುತ್ತೆ. ಆದ್ರೆ ನಾವು ಕಡಿಗೆ ಬಂದಾಗ ಯಾರು ನಮ್ಮ ಕಣ್ಣು ಮುಂದೆ ಬಂದು ಹೋದ್ರಂತ ಗೊತ್ತಾಗಲ್ಲ. ನಾವು ಸತ್ತಾಗ ನಮ್ಮ ಕಣ್ಣು ಮುಂದೆ ಯಾರು ಬಂದು, ನಾವು ಸತ್ತ ಮೇಲೆ ಯಾರು ಬಂದು ಹೋದ್ರಂತ ಗೊತ್ತಾಗಲ್ಲ. ಆದ್ರೆ ಇವತ್ತಿನ ದಿನದಲ್ಲಿ ನಾವು ಏನು ಇದ್ದೀವಲ್ಲ, ಇವಾಗ ಏನು ಕಣ್ಣು ಮುಂದೆ ಬಂದಿದೆ ಅನ್ನೋದು ನಮ್ಗೆಲ್ಲ ಗೊತ್ತಾಗ್ತದೆ. ನಮ್ಮ ಗುರುಗಳು ಅವರ ಕಲ್ತಿರ್ತಕ್ಕ ಅವರು ಕಲ್ತು ಬಂದು ವಿದ್ಯೆನ ನಮ್ಮ ತಲೆಯೊಳಗೆ ಪೋಣಿಸಿ ಲೈಟ್ ಮಾಡಿದಾರಲ್ಲ, ಕಲರ್ಸ್ ಲೈಟ್, ಅವೆಲ್ಲ ಲೈಟ್ಸ್ ನಾವು ಯಾವ ಕಲರ್ ಹಾಕಿದ್ರೆ ಎಷ್ಟು ಒಳಪೊಳೆಯುತ್ತೆ ಅಂತ ಅವ್ರಿಗೆ ಗೊತ್ತು. ಆ ಕಲರ್ಸ್ ಲೈಟ್ ಅನ್ನ ನಮ್ಮ ಮುಂದೆ ನಮ್ಮನ್ನ ಪ್ರತಿಭೆಗಳನ್ನಾಗಿ ಮಾಡಿದ್ದಾರೆ. ಇವತ್ತು ನಾವು ಈ ಸ್ಕೂಲಲ್ಲಿ ಓದಿರ್ತಕ್ಕಂಥ ಪ್ರತಿಯೊಬ್ಬರು ಪ್ರತಿಯೊಂದು ವೃತ್ತಿಯಲ್ಲಿ ಇದ್ದೀವಿ, ಯಾವ ವೃತ್ತಿಯಲ್ಲಿ ಕಡಿಮೆ ಇಲ್ಲ. ಆ ಥರ ನಮ್ಮನ್ನ ಯಾವ ಕಲ್ಲು ಕರೆ ಕಲ್ಲು ಕೊಟ್ರು ಕೆತ್ತಿದ್ದಾರೆ, ಬೆಳ್ಳನ್ ಕಲ್ಲು ಕೊಟ್ಟಿದ್ರು ಕೆತ್ತಿದ್ದಾರೆ. ಯಾವ ಥರದ ಕಲ್ಲನ್ನು ಕೊಟ್ಟು ಕೆತ್ತಿ ಅವರ ಸಾಮರ್ಥ್ಯ ಏನಿದೆಯೋ ಆ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಒಂದು ವೃತ್ತಿಯಲ್ಲಿ ನಾವು ಬೆಳಗೋಕೆ ದಾರಿದೀಪವಾಗಿರ್ತಕ್ಕಂಥ ನಮ್ಮ ಗುರುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ನನಗೆ ಒಂದು ನಾಲ್ಕು ಮಾತನಾಡೋಕ್ಕೆ ಕೊಟ್ಟಿರ್ತಕ್ಕಂಥ ಏನಾದರೂ ಮಾತಲ್ಲಿ ತಪ್ಪಿದ್ರೆ ಕ್ಷಮಿಸಿ. ಓಕೆ, ಎಲ್ಲರಿಗೂ.
ಎರಡ್ ಸಾವಿರದ ಒಂದು ಎರಡು ಎರಡ್ ಸಾವಿರದ ಏಳನೇ ಬ್ಯಾಚ್ನವರು ಹೆಚ್ಚು ಕಡಿಮೆ ಎಲ್ಲರೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇರ್ತಕ್ಕಂಥವ್ರು. ಆಲ್ಮೋಸ್ಟ್ ನಾನು ಎಲ್ಲರೂ ಕೂಡ ಟಚ್ ಇದ್ದೀನಿ. ಎಲ್ಲರ ಫ್ರೆಂಡ್ಸನ್ನ ಎಲ್ಲರ ಫ್ರೆಂಡ್ಸನ್ನು ಮೀಟ್ ಮಾಡ್ತಾ ಮೀಟ್ ಮಾಡ್ತಾ ಇರ್ತೀನಿ. ಅವ್ರನ್ನ ಕಲಿಸಿದ್ ಯಾವ ತರ ಅಂದ್ರೆ, ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದೆ ವಾಟ್ಸಪ್ಪಲ್ಲಿ. ಗ್ರೂಪ್ ಕ್ರಿಯೇಟ್ ಮಾಡಿದಾಗ ಬಸವರಾಜ್ ಒಂದು ಮೆಸೇಜ್ ಹಾಕಿರಿ, ಏ ಯಾರ್ಲೇ ಅವ್ನು ಬಸವರಾಜ ಅಂತದ್ದು. ಅವನ್ದು ಆಮೇಲೆ ಇಮೇಜ್ ಹಾಕ್ತಿದ್ದೆ, ಅವ್ನ ಫೋಟೋ ಹಾಕ್ತಿದ್ದೆ, ಇವನಪ್ಪ ಬಸವರಾಜ್, ಓ ಇವನಾ ಅಂತಿದ್ರು. ಆಮೇಲೆ ಆಮೇಲೆ ಇನ್ನೊಬ್ರು ಫೋಟೋ, ಯಾರು ಬಸಮ್ಮ, ಏ ಗೊತ್ತಿಲ್ಲ ಫೋಟೋ ಹಾಕ ಅವ್ರದ್ದು ಅಂತಿದ್ರು. ಆಲ್ರೆಡಿ ಅವರೆಲ್ಲ ಫಾರ್ಗಟ್, ಎಲ್ಲ ಮರ್ತೋಗಿದ್ರು. ಆದ್ರೆ ಮತ್ತೆ ಆ ನೆನಪುಗಳನ್ನ ನೆನಪು ಮಾಡ್ಕೊಂಡ್ರು. ಇಲ್ಲ, ಈ ಒಂದು ಪ್ರೋಗ್ರಾಮ್ ಅದ್ಭುತವಾದ ಪ್ರೋಗ್ರಾಮ್, ಇದನ್ನ ನಾವು ಮತ್ತೆ ನಮ್ಮ ಬಾಳಿನ ಬೆಳಕುಗಳನ್ನ ಸನ್ಮಾನಿಸ್ಲಿಕ್ಕೆ ನಾನಂತರ ಖಂಡಿತ ಬರ್ತೀನಿ ಅಂತ ಹೇಳಿ ಈ ರೀತಿಯ ಪ್ರೋತ್ಸಾಹ ನೀಡಿ ಇವತ್ತು ಈ function ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಈಗ ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ವೇದಿಕೆ ಮೇಲೆ ವೀರೇಂದ್ರ ಅವರು ಬರ್ತಾ ಇದ್ದಾರೆ ತಮ್ಮದೇ ಮಾತುಗಳಲ್ಲಿ.
ಇಲ್ಲಿ ವೇದಿಕೆ ಮುಂಭಾಗ ಆಸೀನರಾಗಿರ್ತಕ್ಕಂಥ ಈ ಊರಿನ ನಾಗರಿಕರಿಗೆ ಧನ್ಯವಾದಗಳು. ವಿಶೇಷವಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಿಕ್ಷಕ ಶಿಕ್ಷಕ ವೃಂದದವರು ಅವರ ಪಾದಕಮಲಗಳಿಗೆ ಮೊಡಪಟ್ಟು ನನ್ನ ಒಂದೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ, ನಿಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಇಷ್ಟ ಆಗ್ತೀನಿ. ನಿಜವಾಗ್ಲೂ ನಾವು ಮೆರಿಟ್ ತಗೊಂತೀವೋ, ನೈಂಟಿ ಪರ್ಸೆಂಟ್ ಪರ್ಸೆಂಟೇಜ್ ಮಾಡ್ತೀವೋ, ಗೌರ್ಮೆಂಟ್ ಉದ್ಯೋಗ ತಗೊಳ್ತೀವೋ ಅದು ನಮಗೆ ಗೊತ್ತಿಲ್ಲ. ಆದರೆ ಸಮಾಜದಲ್ಲಿ ಹೇಗೆ ಹೇಗೆ ಬದುಕಬಲ್ಲೆ ಅನ್ನೋದನ್ನ ಈ ಮಹಾನುಭಾವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಓದಿದ ಮೇಲೆ ಸರ್ಕಾರಿ ನೌಕರಿ ಸಿಗ್ಲೇಬೇಕಪ್ಪ ಅಂತ ಏನಿಲ್ಲ, ಸಮಾಜದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನ ಇವ್ರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸಣ್ಣ ಇನ್ಸಿಡೆಂಟ್ ನಡೀತು. ನಮ್ಮ ಈಶಪ್ ಮೇಷ್ಟ್ರು ಗಣಿತ ತರಗತಿಯನ್ನ ತಗೊಂಡಿದ್ರು. ಆ ಸಮಯದಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್, ಒಂದು ಪಿನ್ ಕೂಡ ಬಿದ್ರು ಕೂಡ ಸೌಂಡ್ ಕೇಳಿಸ್ಬೇಕು ನಮಗೆ, ಅಷ್ಟು ಸೈಲೆಂಟ್ ಕ್ಲಾಸ್ ಇತ್ತು. ಆ ಸಮಯದಲ್ಲಿ ಸಲಾಂ ಮಾತಾಡ್ಬಿಟ್ಟ, ಸಲಾಂ ಮಾತಾಡ್ಬಿಟ್ಟ. ಯಾರ್ಲೆ ಮಾತಾಡೋದು ಸರ್ ಸಲಾಂ ಎಬ್ಸಿರ್ಲ ಅವ್ರನ್ನ, ಕರ್ಕೊಂಬರ್ರಿ ಅವನು. ಹೋದ, ಸಲಾಂ ಕೈ ಕಟ್ಟಿದ. ಪನಿಷ್ಮೆಂಟ್ ಕೊಡ್ಬೇಕಲ್ಲ. ಈಶಪ್ ಮೇಷ್ಟ್ರು, ಲೇ ನಿನಗೆ ಹೊಡೆಯೋದಿಲ್ಲ ಬಡಿಯೋದಿಲ್ಲ, ನನ್ನ ಹೆಸರು ಪೂರ್ಣವಾಗಿ ನನ್ನ ಬೋರ್ಡ್ ಮೇಲೆ ಬರೆದ್ಬಿಡು, ಅದೇ ನಿನ್ನ ಪನಿಷ್ಮೆಂಟ್ ಅಂತೇಳಿ ಸಲಾಮ್ಗಳು ಬಿಟ್ರು. ಅವನು ಆಯ್ತು ಸರ್ ಅಂದ, ಚಾಕ್ ಪೀಸ್ ತಗೊಂಡ ಬೋರ್ಡ್ ಹತ್ರ ಹೋದ, ಈಶಪ್ಪ ಅಂತ ಬರ. ಲೇ ನನ್ನ ಹೆಸರು ಏನ್ಲೇ? ಈಶಪ್ಪ ಸರ್. ಲೇ ನಮ್ಮ ಅಪ್ಪ ಅಮ್ಮವ್ವ ನನಗೆ ಹೆಸರಿಟ್ಟರೆ ವಿಶ್ವೇಶ್ವರಯ್ಯ ಅಂತ ಇಟ್ಟರೆ ಅದು, ನೀನ್ ಈಶಪ್ಪ ಅಂತ ಬರೀತಿಲ್ಲ ಅಂದ, ಕ್ಲೀನಾಗಿ ಬರೀ. ಮತ್ತೆ ಹೋದ ಈಶಪ್ಪ ಅಂತ ಬರೋದು. ಹಿಂಗೆ ಆ ಸಮಯದಲ್ಲಿ ಕೆಲವೊಂದು ಕೀಟ್ಲೆಗಳನ್ನು ಮಾಡಿದ್ದೀವಿ. ಆಮೇಲೆ ಕೆಲವು ಶಿಕ್ಷಕರಿಗೂ ಕೂಡ ನಾವು ತೊಂದರೆಗಳನ್ನು ಕೊಟ್ಟಿದ್ದೀವಿ, ಚಕ್ಕರ್ಗಳನ್ನು ಹೊಡೆದಿದ್ದೀವಿ. ಆ ಚಕ್ಕರಲ್ಲಿ ನಾನೊಬ್ಬನ ಹೌದು.
ಈಗ ಹಿಂದಿ ಎಕ್ಸಾಮ್ ಬರಿಬೇಕಾಗಿತ್ತು, ಸ್ಯಾಸೋಳಿ ಸೆಂಟರ್ ನಮ್ದು. ಬರಿಬೇಕಾದ್ರೆ ಹಿಂದಿ ಅನ್ನೋದು ಗೊತ್ತಿಲ್ಲ, ಮುಂದೆ ಅನ್ನೋದು ಗೊತ್ತಿಲ್ಲ. ಆ ಲ್ಯಾಂಗ್ವೇಜ್ ಒಂದು ಎಂತ ಹಂಗಪ್ಪ ಅಂತಂದ್ರೆ ಖಾರ ಪುಡಿ ಯಾಕೆ ಕಣ್ಣೆ ಕುಗ್ದಂಗ ನಮಗೆ ಆ ಲ್ಯಾಂಗ್ವೇಜ್. ಎಕ್ಸಾಮ್ ಪಾಸ್ ಮಾಡ್ಬೇಕಲ್ಲ ಆ ಸಮಯದಾಗ. ಪಕ್ಕದಾಗ ಒಂದು ಹುಡುಗ ಹೇಳ್ದ, ಹಿಂದಿನ ಉಲ್ಟಾ ಮಾಡಿ ಬರೀಲಿ ಪಾಸ್ ಮಾಡ್ತಾರ ಅಂದೆ. ನಿಜವಾಗ್ಲೂ ನಾನು ಹಂಗ ಬರೆದೆ ನಲ್ವತ್ತು ಮಾರ್ಕ್ಸ್ ಕೊಟ್ರು. ಅವಾಗ ನೆನಪಾಯ್ತು, ನಮ್ ಟೀಚರ್ ಬಡ್ಕೊಂತಿದ್ರು, ಸಾಡೆ ಸಾತ್ ಕೊಡ ಕುಂತ್ಕೊಂಡು ಸೈಲೆಂಟ್ ಆಗಿ ಕೇಳ್ರಿ ಅಂತೇಳಿ. ಅವಾಗ ಈಗ ನೆನಪಾಗ್ತದವು, ನಾವು ಭಾಳ ಮಿಸ್ ಮಾಡ್ಕೊಂಡ್ವಿ ಕೆಲವೊಂದು ಟೀಚರ್ಸ್ಗಳನ್ನ ಅಂತೇಳಿ. ಇಂಗ್ಲೀಷ್ ಕ್ಲಾಸ್ ತಗೊಂಡಾಗ ನಾವು ಇಂಗ್ಲೀಷ್ ಕೂಡ ಓದಕ್ಕೆ ಬರ್ತಿದ್ದಿಲ್ಲ, ಪಯಂ ಕಂಠಪಾಠ ಮಾಡಕ್ಕೂ ಒಂಥರ ತಲೆನೋವು. ಅವ್ರ ಕ್ಲಾಸಿಗೆ ಅಂತೂ ಚಕ್ಕರ್ನ ಹೊಡೆದಿದ್ದೀನಿ ನಾನು ಎಷ್ಟೋ ಬಾರಿ. ನಾನು ಪಿ ಯು ಸಿ ಹೋದ್ಮೇಲೆ ಇಂಗ್ಲೀಷ್ ಕಲ್ತಿದ್ದೆ. ನಿಜವಾಗ್ಲೂ ಹೇಳ್ತಿದ್ದೀನಿ, ನನಗೆ ಒನ್ ಟು ಟೆಂತ್ ವರೆಗೂ ಇಂಗ್ಲೀಷ್ ಬರ್ತಿದ್ದೇ ಇಲ್ಲ. ನಾನು ಕಲ್ತಿದ್ದು ಪಿ ಯು ಸಿ ಒಳಗೆ. ಅಂದ್ರೆ ಅದಕ್ಕೆ ಮಾರ್ಗದರ್ಶಕರು ನಮ್ಮ ಅಕ್ಕಮದ ಟೀಚರ್ನೇ. ಅದೇ ರೀತಿಯಾಗಿ ಲೋಕಪ್ ಮಾಸ್ಟರ್ ಇದ್ರು, ನಗರ್ಕೊಂಡಲ್ಲ ಅವ್ರದ್ದು ಪ್ರೈಮರಿ ಸ್ಕೂಲಾಗ. ಅವರು ಇಲ್ಲ, ನಾವು ಕಳ್ಕೊಂಡಿದ್ವಿ. ಆ ಮೂರನೇ ತರಗತಿ ಅಲ್ಲ ಫಕೀರ್ಗೌಡ, ಎರಡನೇ ತರಗತಿ. ಅವರು ಹೆಂಗಪ್ಪ ಇತ್ತಂದ್ರೆ ಶಿಸ್ತು, ಅವ್ರ ಕೈಲಿರ್ತಕ್ಕಂಥ ಬೆತ್ತ ಒಡೆಯೋದು ಕೂಡ ನಾ ಶೈನಿಂಗ್ ಹಂಗ, ತುಪ್ಪ ಹಾಕಿ ಸಾವಿರ ಇರ್ಬೇಕು ಹಂಗ, ಅಷ್ಟು ಕ್ಲೀನ್ ಇಟ್ಟಿದ್ದು. ಅದನ್ನ ದಿನ ನಮ್ಮ ಫಕೀರ್ಗೌಡ ಒರೆಸಿ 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 ಸಣ್ಣ ಹೋಗ್ಬಿಡುತ್ತೆ. ಅವ್ರು ಹೆಂಗಿತ್ತಪ್ಪ ಅಂತಂದ್ರ ಹೊಸ ಪಾಟಿ ಕೈಚೀಲನ ಆಗ್ಬೇಕು ಅವ್ರಿಗೆ ಹೊಸ್ಬೇಕಾರ. ಪ್ರತಿಯೊಬ್ಬರು ಹಣೆಗೆ ವಿಭೂತಿ ಇರ್ಬೇಕು. ನಾ ವಿಭೂತಿನ ಹಚ್ತಾ ಇರ್ಲಿಲ್ಲ. ಅವ್ರು ನೋಡ್ರಿ ಎಲ್ಲ ಹಣೆಗಳ್ನ ಯಾರು ಹಚ್ಚಿಲ್ಲ ಅಂತ ದಡಕ್ ನಂಗೆ ಗಾಡಿ ಸುಣ್ಣ ಊದಿದ್ದು ತಲೆಗೆ ಹಾಕೊಂಡಿರ್ತೀವಿ. ಅದ್ರಲ್ಲಿ ಕೂಡ ನಮ್ಮ ಫಕೀರಪ್ಪ ಮೇಷ್ಟ್ರು ಕೂಡ ಅಷ್ಟೇ ಕಂಡೀಷನ್ ಕೂಡ, ಅವ್ರು ಕೂಡ ಹಂಗೆ ಇದ್ರು. ಆದ್ರೆ ನಾವು ಮುಂದೆ ತರಗತಿಗೆ ಹೋದ್ಮೇಲೆ ಅವರು ನಮ್ಮ ಜೂನಿಯರ್ಗೆ ಶಿಕ್ಷಕರಾಗಿ ಬಂದ್ರು. ಅವ್ರ ಶಿಕ್ಷಕರಲ್ಲಿ ನಮ್ಮ ತಮ್ಮ ಒಬ್ಬ ಹೋದ್ ಕೂಡ, ಅವನೊಂದು ಇನ್ಸಿಡೆಂಟ್ ನಡೆದ್ ಲಾಸ್ಟ್ ಹೇಳ್ಬಿಡ್ತೀನಿ. ದಿನ ನಮ್ಮ ತಮ್ಮ ಶಾಲೆಗೆ ಹೋಗ್ತಾ ಇದ್ದ. ನಮ್ಮನೆ ಫುಲ್ ಖುಷಿ, ನಮ್ಮ ತಮ್ಮ ಶಾಲೆಗೆ ಹೋಗ್ತಾನ ಬಿಡ ಅಂತಂದು. ನಮ್ ಸರ್ ಒಂದ್ ದಿವಸ ನಮ್ಮ ಅಪ್ಪನ ಕಂಡಾರ, ಏನ್ ಉಜ್ಜಪ್ಪ ನಿನ್ನ ಎರಡನೇ ಮಗ ಶಾಲೆಗೆ ಬರವಲ್ಲ ಅಂತ. ಏನ್ ಸರ್ ಹಿಂಗಂತಾರೆ, ಒಂದಿನ ತೆಪ್ಪದಾಗ ನನ್ನ ಮಗ ಶಾಲೆಗೆ ಬರಕತ್ತೇನ ಅಂತಂದು. ಎಲ್ಲಿ ಹೌದಪ್ಪ ಬರುವಲ್ಲ ಅಂತ. ಸರ್ ಇಲ್ಲ ಸರ್ ಬರಕಚ್ಚಿ ನೋಡಿ ಸರ್. ಯಪ್ಪ ಅದು ಸುತ್ತ ಕಾಡು ಕಗ್ಗಲ್ಲು ಓ ಮರಯ, ಕಲ್ಲ ಕಟಿಲ ಮರ ಕೆತ್ಲ ತಲೆ ಕೆಟ್ಟೋಗೈತೆ ಹೋಗ್ಜಪ್ಪ ಅಂದ್ರ. ನಮ್ಮ ಅಪ್ಪ ತಲೆ ಕೆಟ್ಟ ದಿನ ಅವ್ನು ಶಾಲೆಗೆ ಹೋಗ್ತಾನ, ಅವ್ನು ಎಲ್ಲಿಗೆ ಹೋಗತ್ತೆ ಅಂತ ಹಿಂದಿನಿಂದ ಫಾಲೋ ಮಾಡಿದ್ ನಮ್ಮಪ್ಪ. ಇವನು ಕರೆಕ್ಟ್ ಪ್ರೇಯರ್ ಆಗೋವರೆಗೆ ಶಾಲೆಗೆ ಇರ್ತೈತ್ರಿ. ಪ್ರೇಯರ್ ಆಗಿ ಇನ್ನೇನ್ ಮೂಮೆಂಟ್ ಇತ್ತು, ಪಾಟಿಗೆ ಜೊತೆಗಂದು ಅಲ್ಲಿ ಸುಗಪಟ್ಟೆ ಒಂದು ಹುಂಚೆ ಮರ ಇತ್ತು, ಅದನ್ನ ಏರಿ ಕುಂದಿರ್ತಿದ್ದ. ಅದನ್ನ ನೋಡಿ ನಮ್ಮಪ್ಪ ಹೌದಲ್ಲ ಫಕೀರಪ್ಪ ಮೇಷ್ಟ್ರು ಹೇಳಿದ ಮಾತು ನಿಜ ಆತು ಬಾ ಅಂತ ಎತ್ತಕೊಂಬಂದ್ರು. ಎತ್ತಕೊಂಬಂದು ಶಾಲೆ ಕುಣಿಸಿದ್ವಿ. ಅವಾಗ ಅವನು ಇವ್ರು ಒಟ್ಟ ತಾಳಾರ್ದಂತ ಬಿಟ್ಟು ಏನ್ ಶಿಕ್ಷಣ ಅವನ್ ತಲೆಗತ್ತಲಿಲ್ಲ ಗೊತ್ತಿಲ್ಲ ಅಂತ ಅಲ್ಲಿಗೆ ಬಿಟ್ಬಿಟ್ಟ ಅವನು.
ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ ಮಾತು.
ಸಾವಿರ ನೆನಪು, ನೆನಪುಗಳೇ ಜೀವನದ ಮಧುರ ಕ್ಷಣಗಳು. ನೆನಪಿನಿಂದನೇ ಈ ಜೀವನ ಸುಂದರವಾಗಿ ಕಾಣುತ್ತೆ. ಸೊ ಆ ನೆನಪುಗಳನ್ನ ಮೆಲುಕು ಹಾಕಿದಂತಹ ವೀರೇಂದ್ರರವರಿಗೆ ಧನ್ಯವಾದಗಳು. ಈಗ ನಮ್ಮೆಲ್ಲರನ್ನ ಕುರಿತು ತಮ್ಮ ಆ ವೃತ್ತಿಯಲ್ಲಿ ಆದಂತಹ ಕೆಲವು ಘಟನೆಗಳನ್ನ ಮತ್ತೆ ಸ್ಮರಿಸಿಕೊಳ್ಳಿಕ್ಕೆ ವೇದಿಕೆಯ ಮೇಲೆ ಮೊಟ್ಟ ಮೊದಲಿಗೆ ನಮ್ಮೆಲ್ಲರ ಪ್ರೀತಿಯ ಗೌಸ್ಪೀರ್ ಸರ್ ಕೆಲವು ಮಾತುಗಳನ್ನ ಹೇಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಜನರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರೇ, ಶಿಕ್ಷಕಿಯರೇ ಹಾಗೂ ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವೇದಿಕೆಯ ಮುಂಭಾಗದಲ್ಲಿ ನೆರೆದಿರ್ತಕ್ಕಂಥ ಊರಿನ ಗಣ್ಯರೇ ಹಾಗೂ ಮುದ್ದು ಮಕ್ಕಳೇ, ಈ ಹಿಂದೆ ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇವೆ. ಆದರೆ ಇಂಥ ಸುವರ್ಣಾವಕಾಶ ನಮಗೆ ಎಂದೂ ಸಿಕ್ಕಿರಲಿಲ್ಲ. ನಾವು ಮೂರು ನಾಲ್ಕು ಶಾಲೆಗಳಲ್ಲಿ ಕೆಲಸ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿಲ್ಲ. ಆದರೆ ಈ ವಿದ್ಯಾರ್ಥಿಗಳನ್ನು ನೋಡಿದಾಗ ಈ ವಿದ್ಯಾರ್ಥಿಗಳು ನಿಜವಾಗ್ಲೂ ಇನ್ನೂ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರಾ, ಇವರು ಶಿಕ್ಷಕರ ಬಗ್ಗೆ ಎಷ್ಟೊಂದು ಅಭಿಮಾನವನ್ನು ಇಟ್ಕೊಂಡಿದ್ದಾರಲ್ಲ ಅಂತೇಳಿ ನಮಗೆ ಹೆಮ್ಮೆ ಅನಿಸುತ್ತೆ. ಅಂದರೆ ಈ ವಿದ್ಯಾರ್ಥಿಗಳು ಚಿಕ್ಕರಿದ್ದಾಗ ಇವರು ಈ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ, ಈ ರೀತಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಅಂತ ಖಂಡಿತವಾಗಿಯೂ ನಾವು ಭಾವಿಸಿರ್ಲಿಲ್ಲ. ಆದರೆ ಇಂಥ ಅವಕಾಶ ಅವ್ರಿಗೆ ಬಂದಿರತಕ್ಕಂಥದ್ದು, ಇದಕ್ಕೆಲ್ಲ ಕಾರಣ ಅವರು ಗುರುಗಳ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ಗುರುಗಳ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ. ನಿಜವಾಗ್ಲೂ ಅವರಿಗೆ ಈ ರೀತಿ ಮುಂದುವರಿಲಿಕ್ಕೆ, ಅಭಿವೃದ್ಧಿ ಹೊಂದಲಿಕ್ಕೆ, ಸರ್ಕಾರಿ ನೌಕರಿಯಲ್ಲಿ ಇರಲಿಕ್ಕೆ ಅವರಿಗೆ ಬಂದಿರತಕ್ಕಂಥ ಸೌಭಾಗ್ಯಕ್ಕೆ ಈ ಸಂದರ್ಭದಲ್ಲಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಮರಿಸ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಉದ್ದೇಶಿಸಿ ಕೆಲವು ಸವಿ ನೆನಪುಗಳನ್ನ ಸ್ಮರಣಿಸಿಕೊಳ್ಳಿಕ್ಕೆ ಹಡಗಲಿಮಠ್ ಸರ್ ಅವರು ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ತಕ್ಕಂಥ ಶಂಕರಮೂರ್ತಿಯವರೇ, ಎರಡು ಸಾವಿರದ ಒಂದು ಮತ್ತು ಎರಡನೇ ಸಾಲಿನಲ್ಲಿ ಕೊನೆಯ ಅವಧಿಯಲ್ಲಿ ನಾನಿಲ್ಲಿ ಮುಖ್ಯೋಪಾಧ್ಯಾಯನಾಗಿ ಆಗಮಿಸಿದ್ದೆ. ಆ ಸಂದರ್ಭದಲ್ಲಿ ನನಗೆ ಕೆಲವೊಂದು ರಾಜಕೀಯ ಒತ್ತಡಗಳು, ಇನ್ನು ಕೆಲವೊಂದು ಸರ್ಕಾರದ ಒತ್ತಡಗಳಿದ್ದರಿಂದ ಪರಿಪೂರ್ಣವಾಗಿ ನನ್ನ ಒಂದು ಉಪನ್ಯಾಸವನ್ನು ಅಥವಾ ಪಾಠಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಕ್ಕಂಥದ್ದು ನನಗೆ ಇವತ್ತು ನೋವು ಅನ್ನಿಸ್ತಾ ಇದೆ. ಆದರೆ ಒಂದು ಮಾತು ನನಗೆ ನೆನಪು ಬರ್ತಾ ಇದೆ. ಬೀಚ್ ಅಂತ Harapanahalli ಗೌರ್ಮೆಂಟ್ ಹೈಸ್ಕೂಲಲ್ಲಿ ಓದಿರ್ತಕ್ಕಂಥವರು, ಅವ್ರು ಎಸ್ ಎಲ್ ಸಿ ಓದ್ತಾ ಇದ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ಇಂಗ್ಲೀಷ್ ಟೀಚರ್ ಇದ್ದರು, ಭೀಮಸೇನ್ ರಾವ್ ಅಂತೇಳಿ. ಅದ್ಭುತವಾಗಿರ್ತಕ್ಕಂಥ ಪರ್ಸನಾಲಿಟಿ, ಆರು ಅಡಿ ಎತ್ತರ ಇದ್ದರು, ಮುಟ್ಟಿದ ಕೆನ್ನೆಗಿರ್ತಕ್ಕಂಥ ರಕ್ತದ ಚಿಮ್ಮಿರ್ತಕ್ಕಂಥ ಒಂದು ಬಣ್ಣ, ಇಷ್ಟೊಂದು ಆಗಿರ್ತಕ್ಕಂಥವ್ರು ಆ ಪಂಜೆ ಹೊಡಿಬೇಕಾದ್ರೂ ಸಹ ಶಿಸ್ತುಬದ್ಧವಾಗಿರ್ತಕ್ಕಂಥದ್ದು.
ಒಂದು ಶಿಸ್ತುಬದ್ಧವಾಗಿರ್ತಕ್ಕಂಥ ಪಂಚೆಯನ್ನುಟ್ಟು ಅಷ್ಟೇ ಶಿಸ್ತುಬದ್ಧವಾಗಿ ಕ್ಲಾಸಲ್ಲೇ ಬಂದು ಪಾಠ ಮಾಡ್ತಿರ್ತಕ್ಕಂಥವ್ರಾಗಿದ್ದರು. ಒಂದು ಸರಿ ಬೀಚಿಯವರಿಗೆ ಒಂದು ಅನುಭವ ಆಗುತ್ತೆ. ಆರು ವರ್ಷಗಳನ್ನ ಇಂಗ್ಲೀಷನ್ನು ಹೇಳ್ತಾ ಇದ್ರು. ಇಂಗ್ಲೀಷ್ ಮತ್ತು ಗ್ರಾಮರನ್ನು ಪಾಠ ಮಾಡ್ತಾ ಇದ್ರು ಅವರು. ಆ ಗ್ರಾಮರ್ ಪಾಠ ಮಾಡಬೇಕಾದ್ರೆ ಅಡ್ವರ್ಬ್ಗಳ ಬಗ್ಗೆ ಹೇಳ್ತಾ ಇದ್ರು ಅವರು. ಒಂದು ಮಾತನ್ನೇ ಹೇಳ್ತಾರೆ ಅವರು, the words end in Y are adverbs ಅಂತ ಹೇಳಿದರು. ಅವನಿಗೆ ಫಾರ್ ಎಕ್ಸಾಂಪಲ್ ಅಂದ ತಕ್ಷಣ ಇಟಾಲಿ ಅಂತೇಳಿ ಬೀಚ್ ಅವರು ಹೇಳ್ಬಿಟ್ರು. ಆಗ ಅವ್ರು ಹೇಳಿದ್ರು, ಸಿಟ್ಟು ಬಂದ್ಬಿಡ್ತು ಅವರಿಗೆ. ನಿನ್ನೆ ತಾನೇ ನೌನ್ ಬಗ್ಗೆ ಹೇಳಿದ್ದೀರಿ, ಇಟಾಲಿ ಅಂತ ನೌನ್ ಅಂತ ಹೇಳಿದ್ರಿ, ನೀವು ಇಟಾಲಿ ಅಂತ ಅಡ್ವರ್ಬ್ ಹೇಳ್ತೀರಿ ಅಂತೇಳಿ ಆ ಕೋಲ್ ಚೆನ್ನಾಗಿ ಬಾರಿಸ್ಬಿಡ್ತಾರೆ ಅವನಿಗೆ. ಚೆನ್ನಾಗಿ ಹೊಲಿಸ್ಕೊಂಡು ಹೋಗ್ತಾನೆ. ಹುಡುಗರಿಗೆ ಹೊಡೆತ ಅನಿಸುತ್ತೆ ಕೆಲವು ಕ್ಷಣಗಳಿರ್ತಕ್ಕಂಥದ್ದು. ಆ ನಂತರ ಶಾಲೆ ಮುಗೀತು. ಕೆಂಚಪ್ಪ ಪಿ ಒನ್ ಬಂದ, ಬಾಲ್ ಇಂಗ್ಲೀಷ್ ಮೀಡಿಯಂ ಕರೀತಾರೆ ಅಂತೇಳಿ. ಆಗ ನಡುಕ ಹುಟ್ಟುಬಿಡ್ತು, ಇದೇ ತಾನೇ ಕೋಲ್ ಮುರಂಗ್ ಹೊಡೆದಿದ್ದಾರೆ, ಮತ್ತೆ ಕರ್ಸ್ಬಿಟ್ರಲ್ಲಪ್ಪ ಅಂತೇಳಿ. ಸ್ಟಾಫ್ ರೂಮ್ನಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ ತಕ್ಷಣ ಆರು ಅಡಿ ಉದ್ದ ಇರ್ತಕ್ಕಂಥ ಮೇಷ್ಟ್ರು ಮೂರಡಿಯಾಗಿ ಆ ಮಗುನ ಜಪ್ಕೊಂಡು ಅಳಕ್ ಹಚ್ಬಿಟ್ರು. ಯಾಕೆ ನಾನು ನಾನೇ ತಪ್ಪು ಮಾಡಿ ನಿನಗೆ ಪನಿಷ್ಮೆಂಟ್ ಕೊಟ್ಟಿದ್ದೀನಿ ಅಂತೇಳಿ. ಯಾಕಂತೇಳಿದ್ರೆ ಜನರೇ the words ಎಂಟಿನ ಅಲ್ವಾ ಆರು ಅಡ್ವರ್ಸ್ ಹೇಳ್ಬೇಕಾಯ್ತು, ಆ ಜನರೇ ಅಂತಕ್ಕಂಥ ಶಬ್ದ ನಾನು ಹೇಳಿಲ್ಲ ನಾನು ಅಂತೇಳಿ ಅನ್ಯಾಯವಾಗಿ ನೀವು ಶಿಕ್ಷೆ ಕೊಟ್ಬಿಟ್ಟಲ್ಲ ಅಂತೇಳಿ ಗಳಗಳ ಅಳ್ತಾರೆ, ಕ್ಷಮೆ ಕೇಳ್ತಾರೆ ಆ ಹುಡುಗನ್ನ. ಅಂತ ಒಂದು ಶಿಕ್ಷಕರ ವಾತಾವರಣ ಹಿಂದೆ ಇತ್ತು. ಈಗ ಶಿಕ್ಷಕ ಮತ್ತು ಶಿಕ್ಷಣಾರ್ಥಿಯ ಮಧ್ಯೆ ಇರ್ತಕ್ಕಂಥ ಒಂದು ಸಂಬಂಧವನ್ನು ಗಣಿಸ್ಕೊಂಡ್ರೆ ಆ ಸಂಬಂಧಗಳು ಅಳಿಸ್ತಕ್ಕಂಥ ಘಟನೆ ನೋಡ್ತಾ ಇದ್ದೀವಿ ನಾವು. ಆದ್ದರಿಂದ ನಾನು ಹೇಳ್ತಿರ್ತಕ್ಕಂಥದ್ದು.